ಇದು ಏನು? ಇದನ್ನು ಹೇಗೆ ಮಾಡೋದು?
ಹಲೋ ವೀಕ್ಷಕರೇ, Dhanvi enjoy ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ನೋಡಿ, ಇವತ್ತು ನಾವು ಹಲಸಿನ ಹಣ್ಣಿನ ಪೆರಟಿ ಮಾಡಲಿಕ್ಕೆ ಹೊರಟಿದ್ದೇವೆ. ಅದೇ ನಾನು ಹೇಳಿದ್ದಲ್ಲ, ಸೀಸನ್ ಟೈಮು ಮಾಡಿಕೊಂಡ್ರೆ ಬಂತು. ಹಲಸಿನಕಾಯಿ ಎಲ್ಲ ಹಾಳಾಗಿ ಕೆಟ್ಟು ಹೋಗ್ತಾ ಇದೆ. ಆಗ ಏನಾಗುತ್ತೋ ಅದನ್ನು ಸ್ವಲ್ಪ ಮಾಡಿಕೊಳ್ಳೋದು. ಅಂದರೆ ನಾವು ಕೆಲವು ಇಡೀ ಹಲಸಿನಕಾಯಿಯ ಎಲ್ಲ ಕೆಲವು ಐಟಮ್ ಎಲ್ಲ ಆಯಿತು ಮಾಡಿ, ಚಿಪ್ಸು ಮಾಡಿದೆವು, ಆಮೇಲೆ ಕಡುಬು ಮಾಡಿ ಆಯಿತು. ಹಾಗೆ ಇನ್ನು ಇವತ್ತು ಹಲಸಿನ ಹಣ್ಣಿನ ಪೆರಟಿ ಮಾಡೋಣ ಅಂತ. ನೋಡಿ, ಎರಡು ಹಲಸಿನ ಹಣ್ಣು ನಮ್ಮ ಪ್ರೀತಿಯವರು ಇಲ್ಲಿ ಹತ್ತಿರ ಏನೇನು ಕೊಡ್ಲು ಅಂತ, ಅವರು ಸುರೇಶ್ ಅಣ್ಣ ಅಂತ, ಅವರು ಪ್ರೀತಿಯಲ್ಲಿ ಅವರ ಕಾರಲ್ಲಿಟ್ಟು ಎರಡು ಹಲಸಿನ ಹಣ್ಣು ತಂದು ಕೊಟ್ಟರು. ಇದನ್ನು Susheela ಕ್ಕ ನೀವು ಪರಟಿಕೊಳ್ಳಿ, ಇದನ್ನು ನೋಡಿ ಮಾಡಿ ಅಂತ ಹೇಳಿ ತಂದು ಕೊಟ್ಟಿದ್ದಾರೆ ಅವರು. ಹಾಗೆ ಅವರು ಪ್ರೀತಿಯಲ್ಲಿ ತಂದು ಕೊಟ್ಟರೆ ನಾವು ಪ್ರೀತಿಯಲ್ಲಿ ಮಾಡ್ತಾ ಇದ್ದೇವೆ ಇವತ್ತು. ಇದನ್ನು ಮಾಡೋಣ, ಪ್ರೀತಿಯಲ್ಲಿ ತಂದು ಕೊಟ್ಟಿದ್ದಾರಲ್ಲ ಮಾಡಿಕೊಡ್ಲಿಕ್ಕೆ ಈ ಟೈಮಲ್ಲಿ. ಹಾಗೆ ತಂದು ಕೊಡೋರು ಯಾರಿದ್ದಾರೆ ನೋಡಿ, ಅವರು ಪ್ರೀತಿಯಲ್ಲಿ ಮನೆ ಅಂಗಳಕ್ಕೆ ತಂದು ಇಳಿಸಿದ್ರು ಕಾರಲ್ಲಿ. ಹಾಗೆ ಅದನ್ನೆಲ್ಲ ಕರೆಕ್ಟ್ ಮಾಡಿ ಇಟ್ಟುಕೊಂಡು ನೋಡಿ, ಎಲ್ಲ ಈ ಹಲಸಿನ ಹಣ್ಣನ್ನು ಕಟ್ ಮಾಡಿ ಅದರ ಸೊಳೆಯಿಂದ ಬೀಜವನ್ನು ಪ್ರತ್ಯೇಕಿಸಿ ಇಟ್ಟುಕೊಂಡಿದ್ದೇವೆ ನೋಡಿ. ಫುಲ್ ಬೀಜವನ್ನು ಪ್ರತ್ಯೇಕಿಸಿ ಇಟ್ಟುಕೊಂಡಾಗಿದೆ. ಇನ್ನು ಏನು ಮಾಡ್ತೇವೆ ಅಂದರೆ ಅದನ್ನು ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸ್ವಲ್ಪವೇ ಹಾಕಿ ರುಬ್ಬಿಕೊಳ್ತೇವೆ. ಯಾಕೆಂದರೆ ರುಬ್ಕೊಂಡ್ರೆ ಎಲ್ಲ ನುಣ್ಣಗೆ ಆಯ್ತಲ್ಲ, ಆಮೇಲೆ ಅದಕ್ಕೆ ಬೆಲ್ಲ ಹಾಕಿ ಕಾಸು ಬಿಟ್ಟರೆ ಆಯಿತು, ಸ್ವಲ್ಪ ಸುಲಭದಲ್ಲಿ ಆಗ್ಬೋದು. ಇಲ್ಲ ಈ ಸೊಳೆಗೆ ನಾವು ಬೆಲ್ಲ ಹಾಕಿ ಕಾಯಿಸಿಕೊಂಡ್ರೆ ಅಲ್ಲ, ಸೊಳೆಯನ್ನು ಫಸ್ಟಿಗೆ ಬೇಯಿಸಿಕೊಳ್ಬೇಕು. ಬೇಯಿಸಿಕೊಂಡು ಅದು ಬೆಂದು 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 ಹಿಟ್ಟಿನ ಥರ ಅದು ಬಂದ ಮೇಲೆ ಅದಕ್ಕೆ ಬೆಲ್ಲ ಹಾಕಿ ಕಾಯಿಸಿಕೊಳ್ಬೇಕು. ಇಲ್ಲದೆ ಏನಾಗುತ್ತೆ ಅಂದರೆ ಹಸಿ ಸೊಳೆಗೆ ಬೆಲ್ಲ ಹಾಕಿದರೆ ಅದೆಲ್ಲ ಪಟಪಟ ಎಲ್ಲ ರಟ್ಟಿ ಬಿಡುತ್ತೆ, ಕೈಗೆ ಮೈ ಕೈಗೆ ಪೂರಾ ರಟ್ಟುತ್ತೆ ಅದು. ಅಷ್ಟು ಜಾಗರೂಕತೆಯಿಂದ ಕಾಸಿದ್ದು ಹತ್ತಿರ ಕೂತುಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ರಟ್ಟಿ ಬಿಡುತ್ತೆ. ಅದಕ್ಕೆ ಸ್ವಲ್ಪ ಅದನ್ನು ಹೀಗೆ ನುಣ್ಣಗೆ ರುಬ್ಬಿಕೊಂಡು ಆಮೇಲೆ ಒಲೆಯಲ್ಲಿಟ್ಟು ಸ್ವಲ್ಪ ಕಾಯಿಸಬೇಕು. ಅದನ್ನು ಸ್ವಲ್ಪ ಕಾಯಿಸಿ ಆ ನೀರಿನ ಅಂಶ ಕಡಿಮೆ ಆದಾಗ ಬೆಲ್ಲ ಹಾಕಿಕೊಳ್ಬೇಕು ಅದಕ್ಕೆ. ಅದು ಆಮೇಲೆ ತೋರಿಸ್ತೇನೆ ನಾನು ಹೇಗೆ ಅಂತ. ಈಗ ಅದನ್ನು ಫಸ್ಟಿಗೆ ನಾವು ಸ್ವಲ್ಪ ಸ್ವಲ್ಪವೇ ಹಾಕಿ ರುಬ್ಬಿಕೊಳ್ತೇವೆ. ಫಸ್ಟ್ ಹಂತ ಹೇಗೆ ಅಂತ ತೋರಿಸ್ಬಿಡ್ತೇವೆ ನಿಮಗೆ. ನೋಡಿ, ಈ ಥರ ಮಿಕ್ಸಿ ಜಾರಿಗೆ ಸ್ವಲ್ಪ ಒಂದು ಮುಕ್ಕಾಲು ಅಂಶ ಹಾಕ್ಬೋದು, ಫುಲ್ ಹಾಕೋದು ಬೇಡ, ತುಂಬ ಮುಕ್ಕಾಲು ಅಂಶ ಹಾಕಿ ನಾವು ರುಬ್ಬಿ ರುಬ್ಬಿ ಹಾಕೋದು. ನೋಡಿ, ಎಲ್ಲ ರುಬ್ಬಿ ಆದಮೇಲೆ ಅದನ್ನು ಕಂಚಿನ ಉರುಳಿ ಬರುತ್ತೆ ಅಲ್ಲ, ಕಂಚಿನ ಜಾರಿ ತುಂಬ ಒಳ್ಳೆಯದಾಗ್ತದೆ. ಅದರಿಂದ ತಳ ಸೀದು ಹೋಗೋದು ಕಡಿಮೆ ಅದು. ಹಲೋ ವೀಕ್ಷಕರೇ, ನೋಡಿ ಈಗ ನಾನು ಈ ಬೆಲ್ಲವನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಕಾಸಿ ಆಯ್ತು ಈಗ ಇದನ್ನು. ಅಂದರೆ ನಾವಾಗ ರುಬ್ಬಿಟ್ಟಿದ್ದೇವೆ ಅಲ್ಲ, ನಾವು ರುಬ್ಬಿಟ್ಟಿದ್ದೇವಲ್ಲ ಆಗ ಇದನ್ನು ಹಲಸಿನ ಹಣ್ಣನ್ನು, ಆ ರುಬ್ಬಿಟ್ಟ ಹಲಸಿನ ಹಣ್ಣನ್ನು ಒಲೆ ಸೌದೆ ಇರಿಸಿ ಒಲೆಯನ್ನು ಉರಿಸಿ ಆಮೇಲೆ ಇದಕ್ಕೆ ಈಗ ಇದಿದೆ ಅಲ್ಲ ಕಂಚಿನ ಉರುಳಿ, ಕಂಚಿನ ಉರುಳಿ ಅಂತ ಹೇಳ್ತೇವೆ ನಾವು ಇದಕ್ಕೆ. ಕಂಚಿನ ಉರುಳಿ ಒಳ್ಳೆಯದಾಗೋದು ಈ ಥರ ಪರಟಿ ಮಾಡಲಿಕ್ಕೆ ಇರ್ಬೋದು, ಆಮೇಲೆ ಸ್ವೀಟ್ ಕಾಯಿಸಲಿಕ್ಕೆ, ಕೇಸರಿ ಬಾತು ಕಾಯಿಸಲಿಕ್ಕೆ, ಇದೆಲ್ಲ ಕಾಯಿಸಲಿಕ್ಕೆ ಇದೇ ಒಳ್ಳೆಯದಾಗೋದು ಕಂಚಿನ ಉರುಳಿ. ಆಗ ಉರುಳಿಯನ್ನಿಟ್ಟು ನಾವು ಅದರಲ್ಲಿ ಹಾಕಿ ಸಾಮಾನ್ಯ ಒಂದು ಅರ್ಧ ಮುಕ್ಕಾಲು ಗಂಟೆ ಆಯ್ತು ಈಗಲೇ ಇದನ್ನು ಮೊಗಚುತ್ತಾ ಇರುವುದು. ಇನ್ನು ಇದಕ್ಕೆ ಬೆಲ್ಲ ಹಾಕ್ತೇನೆ ಇದಕ್ಕೆ ಈಗ ಸಾಮಾನ್ಯ ಒಂದು 4 ಅಲ್ಲ ಲೆಕ್ಕಕ್ಕೆ ಹೇಳಿದ್ದು, ಇನ್ನದು ಕಾಸಿಯಾಗ ಒಂದು ಮುದ್ದೆ ಆಗ್ತದಷ್ಟೇ. ಈಗ ಬೆಲ್ಲ ಒಂದು ಸಾಮಾನ್ಯ 2 kg ಬೆಲ್ಲ ನಾವು ಹಾಕ್ತಾ ಇದ್ದೇವೆ ಇದಕ್ಕೆ ಈಗ.
ಒಂದು ಸಹ ಹಲಸಿನ ಹಣ್ಣಿನ ರುಬ್ಬಿದ ಪಲ್ಪ್ ಇದೆಯಲ್ಲ, ಅದು ಸಾಮಾನ್ಯ ಒಂದು 5 kg ಆಗುವಷ್ಟು ಆಗ್ಬೋದು. 5 kg, 5 kgಗೆ ಸಾಮಾನ್ಯ ಒಂದು 2.5 2 kg ನಾವು ಬೆಲ್ಲ ಹಾಕ್ತೇವೆ ಈಗ. ಅಂದರೆ ತುಂಬ ಸ್ವೀಟ್ ಇದೆ ಹಲಸಿನ ಹಣ್ಣು. ಹಲಸಿನ ಹಣ್ಣು ಸಪ್ಪೆ ಹಲಸಿನ ಹಣ್ಣಲ್ಲ, ಅಂದರೆ ಜೇನಿನ ಹಾಗಿದೆ. ಜೇನು ಬಕ್ಕೆ ಅಂತಲೆಲ್ಲ ನಾನು ಹೇಳ್ತಾ ಇದ್ದೆ ಹಾಗೆ, ಇದನ್ನು ಜೇನು ಬಕ್ಕೆ ಆಗಿರಬೇಕು, ಅಷ್ಟು ಸಿಹಿ ಮಧುರ ಇದೆ. ಬೆಲ್ಲ ಆಮೇಲೆ ಸಕ್ಕರೆ ಎಲ್ಲ ಹಾಕಿ ಇಟ್ಟ ಹಾಗೆ ಇದೆ, ಅಷ್ಟು ಸ್ವೀಟ್ ಇದೆ ಹಲಸಿನ ಹಣ್ಣು ಅಂತ. ನಾವು ನೋಡಿದ್ದೇವೆ ಫಸ್ಟಿಗೆ ಅದನ್ನು ಟೇಸ್ಟ್ ನೋಡಿದ್ದೇವೆ. ಹಲಸಿನ ಹಣ್ಣು ಕಟ್ ಮಾಡಿ ಆಗುವಾಗ ಎಷ್ಟು ಸಿಹಿ ಇದೆ ಅಂದರೆ ಬೆಲ್ಲ ಹಾಕಬೇಕಲ್ಲ, ಅದಕ್ಕೆಲ್ಲ ನಾವು ನೋಡ್ಕೊಳ್ಬೇಕಲ್ಲ. ತುಂಬ ಸಿಹಿ ಇದೆ. ಆದರೂ ಸಹ ಇದನ್ನು ಕಾಯಿಸಿ ನಾವು ಸ್ವಲ್ಪ ಸಮಯ ಇಡ್ತೇವೆ ಅಲ್ಲ, ಇಡುವಾಗ ಅದಕ್ಕೆ ಬೆಲ್ಲ ಸರಿಯಾಗಿ ಮುಟ್ಟಿದರೆ ಅದು ಚೆನ್ನಾಗಿರ್ತದೆ ಅಷ್ಟೇ. ನಾವು ಬೆಲ್ಲ ಹಾಕದೆ ಕಾಯಿಸಿಡ್ಬೋದು ಈಗ, ಅಂದರೆ ಅದಷ್ಟು ಚೆನ್ನಾಗಿರೋಲ್ಲ. ಆಗ ನೀವು ಒಂದು ವರ್ಷ ಕಳೆದು 2 ವರ್ಷ ಕಳೆದು ತೆಗೆದು ತೆಗೆದು ಅದನ್ನು ನೀವು ಇದು ಮಾಡುವಾಗ ಅದು ಘಮ ಘಮ ಅಂತ ನಾವು ಕಾಯಿಸಿಟ್ಟ ಥರನೇ ಇರುತ್ತೆ. ಸ್ವಲ್ಪವೂ ಅದರ ರುಚಿಯಲ್ಲಿ ವ್ಯತ್ಯಾಸ ಆಗೋದಿಲ್ಲ, ಆಮೇಲೆ ಪರಿಮಳದಲ್ಲಿ ವ್ಯತ್ಯಾಸ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬೆಲ್ಲ ಸಮ ಬೀಳ್ಬೇಕು ಅದಕ್ಕೆ. ಅಂದರೆ ನಾವು ಆಗಾಗ ಯೂಸ್ ಮಾಡೋದಂಥದ್ದೇ. ಈಗ ನಾವು ಮಾಡಿ ಒಂದು ವಾರದಲ್ಲಿ ಅದನ್ನು ಯೂಸ್ ಮಾಡಿ ಮುಗಿಸ್ತೇವೆ ಅಂದರೆ ಅದಕ್ಕೆ ತುಪ್ಪ ಎಲ್ಲ ಹಾಕಿಕೊಳ್ಬೋದು. ಚೆನ್ನಾಗಿ ನಮಗೆ ಹಲ್ವ ಮಾಡೋ ಥರ ತುಪ್ಪ ಇದ್ದರೆ ತುಪ್ಪ ಅದಕ್ಕೆ ಬೇಕಾದಷ್ಟು ತುಪ್ಪ ಹಾಕಿಕೊಂಡ್ರೆ ಕಾಯಿಸಲಿಕ್ಕೆ ಸಹ ತುಂಬ ಈಸಿ ಆಗ್ತದೆ. ಅದು ಸ್ವಲ್ಪವೂ ತಳ ಹಿಡಿಯೋದಿಲ್ಲ ನೋಡಿ ಅದು. ಆ ತುಪ್ಪದಿಂದಾಗಿ ಆ ತುಪ್ಪದ ಪಸೆ ಅದಕ್ಕೆ ಸಿಕ್ಕಿದಾಗ ಅದು ಸ್ವಲ್ಪವೂ ತಳ ಹಿಡಿಯದೆ ಚೆನ್ನಾಗಿ ಅದು ಮುದ್ದೆ ಮೊಗಚಲಿಕ್ಕೆ ಬರ್ತದೆ ನಮಗೆ. ಇದಾಗಲಿ ನಾವು ಬಲ ಮಾಡಿ ಬಲ ಹಾಕಿ ಆ ಸಟ್ಟುಗದಲ್ಲಿ ನೋಡಿ ಈ ಥರ ತುಂಬ ನಮ್ಮ ಬಲಪ್ರಯೋಗ ಮಾಡಬೇಕಾಗ್ತದೆ. ಕಷ್ಟ ಇದೆ ಮಾಡಲಿಕ್ಕೆ, ತುಂಬ ಕಷ್ಟ ಇದೆ ಇದು. ಅಂದರೆ ಈಸಿ ಅಲ್ಲ. ಈಸಿಯಾಗಿ ಮಾಡುವ ಅಂದರೆ ಸ್ವಲ್ಪ ಏನು ಒಂದು ಅರ್ಧ kg ಅಷ್ಟೆಲ್ಲ ತಗೊಂಡು ಸಣ್ಣ ಬಾಣಲೆಯಲ್ಲಿ ಮಾಡೋದಾದ್ರೆ ನಮಗೆ ಈಸಿಯಾಗಿ ಆಗ್ಬೋದು ಇದು.
ಶ್ಯಾಮಲಕ್ಕ ತೊಳಸ್ತಾ ಇದ್ದಾರೆ, ಶ್ಯಾಮಲಕ್ಕ ತೊಳಸ್ತಾ ಇದ್ದಾರೆ.
ಅಲ್ಲ, ಆ ಥರ ನಮಗೆ ಒಂದು ಸಾಮಾನ್ಯ 1 kg ಎಲ್ಲ ಆದರೆ ಹಾಗೆ ಮಾಡಲಿಕ್ಕೆ ಸಾಧ್ಯ ಇದೆ ಅಷ್ಟೇ. 1 kgನ ಜಾಸ್ತಿ ಮಾಡಲಿಕ್ಕೆ ತುಂಬ ಕಷ್ಟ ಇದೆ. ಇದರಲ್ಲಿ ಒಂದು 4-5 kg ಆಗುವಷ್ಟು ಪಲ್ಪಿದೆ ನೋಡಿ ಈಗ. ಹಾಗಾಗಿ ಅಡಿಯಿಂದಲೇ ಸಹ ನಾವು ಅಷ್ಟು ಪ್ರೆಷರ್ ಹಾಕಿ ತೊಳಸ್ಬೇಕು. ನನಗೆ ಒಂದು ಮುಕ್ಕಾಲು ಗಂಟೆ ಆಯ್ತು ಅದನ್ನು ಕಾಯಿಸುವುದು ಇದನ್ನು ಈಗ ತೊಳಸ್ತಾ ಇರೋದು. ಇನ್ನು ಮುಕ್ಕಾಲು ಗಂಟೆ, ಇನ್ನು ಸಾಮಾನ್ಯ ಇನ್ನೂ 1.5 ಗಂಟೆ 2 ಗಂಟೆ ಕಾಯಿಸಬೇಕಿದೆ ಸ್ವಲ್ಪ ಗಟ್ಟಿಯಾಗಬೇಕಿದ್ರೆ. ಹಾಗೆ ಈಗ ಬೆಲ್ಲ ಹಾಕಿ ಆಯಿತು. ನಾನು ಬೆಲ್ಲ ಹಾಕುವಾಗ ಇವರು ಶ್ಯಾಮಲಕ್ಕ ನೋಡಿ ಮೊಗಚುತ್ತಾ ಇದ್ದಾರೆ. ಅದು ಬಿಡಲಿಕ್ಕೆ ಸಾಧ್ಯ ಇಲ್ಲ. ಬಿಟ್ಟರೆ ತಳ ಅದು ಸೀದೋಗುತ್ತೆ. ಅದು ಸೀದೋದ್ರೆ ಮಾತ್ರ ಟೇಸ್ಟ್ ಸಂಪೂರ್ಣ ಹೋಯ್ತಲ್ಲ. ಅದು ಏನಾದರೂ ಈಗ ಫಸ್ಟಿಗೆ ಆಗ್ತದೆ, ಇನ್ನು ಲಾಸ್ಟಿಗೆ ಇನ್ನೊಂದು ಅವರ್ ಕಳೆದಾಗ ತುಂಬ ಮುದ್ದೆ ಆಗ್ತದೆ ಅದು. ಆಗ ಇನ್ನೂ ಮೊಗಚಲಿಕ್ಕೆ ಕಷ್ಟ ಆಗುತ್ತೆ. ನಮ್ಮ ಶರೀರದ ಶಕ್ತಿ ಇರುವುದನ್ನು ಪೂರ ಹಾಕಬೇಕಾಗ್ತದೆ. ಹಾಗೆ ಮಾಡಿದರೆ ತಳ ಸೀದು ಹೋಗದಾಗೆ ಕಾಯಿಸ್ಬೋದು ಅಷ್ಟೇ. ಕಷ್ಟ ಇದೆ. ಮೊಗಚೋದನ್ನು ಬಿಡಬಾರ್ದು ಸಟ್ಟುಗದಲ್ಲಿ. ಸಾಮಾನ್ಯ ಒಂದು 5 ಮಿನಿಟ್ಸ್ ಬಿಟ್ಟರೆ ನಮಗೆ ಕೈ ಜೋರು ಇದಾಗ್ತದೆ ಅಂತ ವೀಕ್ ಆದಾಗ ಆಯಾಸ ಆಗ್ತದೆ ಅಂತ ಆಗುವಾಗ ನಮ್ಮ ಕೈಗಳಿಗೆ ನಾವು ಸ್ವಲ್ಪ ಒಂದು 5 ಮಿನಿಟ್ಸ್ 10 ಮಿನಿಟ್ಸ್ ಸಣ್ಣ ಉರಿಯಲ್ಲಿ ಮಾಡಬೇಕಾಗ ಆಗ ಉರಿಯನ್ನು ಸಣ್ಣಗೆ ಮಾಡಿ ಇಡಬೇಕು. ಆಮೇಲೆ ವಾಪಸ್ ನಮಗೆ ಸ್ವಲ್ಪ ಸರಿಯಾಯಿತು ಅಂತ ಆಗುವಾಗ ಮೊಗಚಲಿಕ್ಕೆ ಆಗುವಾಗ ಪುನಃ ಉರಿಯನ್ನು ಸ್ವಲ್ಪ ದೊಡ್ಡದು ಮಾಡಿಕೊಳ್ಬೇಕು. ಆದರೂ ಜಾಸ್ತಿ ಉರಿ ಇನ್ನೂ ಹಾಕಬಾರ್ದು. ಬೆಲ್ಲ ಹಾಕಿದ ಮೇಲೆ ಮೀಡಿಯಂ ಉರಿಯಲ್ಲಿ ಮೊಗಚುತ್ತಾ ಇರಬೇಕು ನೋಡಿ ಈ ಥರ. ಆಮೇಲೆ ಅದು ತಳೆಲ್ಲ ಬಿಟ್ಟು ಬರುತ್ತೆ ಮುದ್ದೆಯಾಗಿ. ಆಗ ಅದನ್ನು ನಾವು ಕೆಳಗಿರಿಸಿಕೊಂಡು ನಾವು ಆಮೇಲೆ ತಣ್ಣಗಾದ ಮೇಲೆ ನಾವು ಅದನ್ನು ಒಳ್ಳೆ ಚೆನ್ನಾಗಿದ್ದ ಗಾಜಿನ ಬಾಟ್ಲಿ ಇರ್ಬೋದು, ಬೇರೆ ಫ್ರಿಜ್ಜಿನ ಒಳಗಡೆ ಇಡುದಾದ್ರೆ ಫ್ರಿಜ್ಜಿನ ಒಳಗಡೆ ಇರುವಂತಹ ಪ್ಲಾಸ್ಟಿಕ್ ಡಬ್ಬಗಳು ಸಿಗುತ್ತೆ, ಚೆನ್ನಾಗಿರುತ್ತದೆ. ಅಂದರೆ ನಾವು ಈ ಚಾಕ್ಲೇಟ್ ಡಬ್ಬ ಎಲ್ಲ ಸಿಗುತ್ತೆ ಅಲ್ಲ ಪ್ಲಾಸ್ಟಿಕ್, ಅದರಲ್ಲಿ ಹಾಕಿ ಇಡಬಾರ್ದು ಫ್ರಿಜ್ಜಿನ ಒಳಗಡೆ ಹೇಳ್ತಾರೆ, ಅದು ಒಳ್ಳೆಯದಲ್ಲ ಆರೋಗ್ಯಕ್ಕೆ ಅಂತ. ಅಂದರೆ 1 ವರ್ಷ 2 ವರ್ಷ ಎಲ್ಲ ನಾವೀಗ ಬೇಕಂದರೆ ಹಾಗೆ ಇಟ್ಟುಕೊಳ್ಬೋದು. ದೂರ ದೂರ ಇರುವವರು ಯಾರು ನಮ್ಮ ರಿಲೇಟಿವ್ಸ್ ಮಕ್ಕಳು ದೂರ ದೂರ ಇರುವವರು ಬರ್ತಾರೆ ಅಂದಾಗ ಅವರಿಗೆ ಕೊಡಲಿಕ್ಕೆ ನಾವು 1 ವರ್ಷ ಎಲ್ಲ ಇಡ್ಬೋದು. ಒಳ್ಳೆ ಬಾಟ್ಲಿ ಇಡುವಂತಹ ಬಾಟ್ಲಿಗಳಿರುತ್ತಲ್ಲ ಫ್ರಿಜ್ಜಿನ ಒಳಗಡೆ. ಗಾಜಿನ ಬಾಟ್ಲಿ ಕೇಳಿದ ಬೇಡ, ತುಂಬ ಒಳ್ಳೆಯದು. ಗಾಜಿನ ಬಾಟ್ಲಿಯಲ್ಲಿ ತಪ್ಪಿದರೆ ಅದೇ ಪ್ಲಾಸ್ಟಿಕಲ್ಲಿ ಒಳ್ಳೆ ಕ್ವಾಲಿಟಿ ಪ್ಲಾಸ್ಟಿಕ್ ಫ್ರಿಜ್ಜಿನ ಒಳಗಡೆ ಇಡುವಂತಹ ಬಾಟ್ಲಿಗಳೇ ಸಿಗುತ್ತೆ ಈಗ, ಮಾಲ್ಗಳೆಲ್ಲ ಸಿಗುತ್ತೆ, ಎಷ್ಟು ಚೆನ್ನಾಗಿರೋದು. ಅಂಥದ್ದಲ್ಲಿ ಹಾಕಿ ನೀವು ಇಟ್ಟು ಅದರ ಮೇಲ್ಗಡೆಗೆ ಸಕ್ಕರೆ ಹಾಕಿ ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಇಟ್ಟುಕೊಳ್ಬೇಕು. ಹಾಗಿದ್ರೆ 2 ವರ್ಷ ಆದರೂ ಏನಾಗೋದಿಲ್ಲ, ಅದು ಘಮ ಘಮ ಆ ಸ್ಮೆಲ್ಲು ಆಗಿರುತ್ತೆ ಅದು. ಆದರೆ ತುಪ್ಪ ಹಾಕಿ ಈಗಲೇ ನಮಗೆ ಯೂಸ್ ಮಾಡೋದು, ನಮಗೆ ಒಂದು ವಾರದಲ್ಲಿ ನಮಗೆ ಇವತ್ತು ನಾಳೆ ನಾಡ್ದು ಹಾಗೆ ತಿಂದದನ್ನು ಮುಗಿಸೋದಂತ ಇದ್ದರೆ ಚೆನ್ನಾಗಿ ತುಪ್ಪ ಹಾಕಿ ಮಾಡ್ಬೋದು. ಹಲ್ವ ಥರ ಗಟ್ಟಿ ಅಲ್ಲ, ಅದು ಮೆತ್ತಗೆ ಇದ್ದು ಅದಕ್ಕೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿಕೊಂಡು ಏಲಕ್ಕಿ ಪೌಡ್ರ್ ಹಾಕಿಕೊಂಡು ಹಾಗೆ ಮಾಡಿ ಇಟ್ಟುಕೊಂಡು ತಿನ್ಬೋದು. ಅದು ಸಹ ತುಂಬ ಟೇಸ್ಟ್ ಆಗಿರುತ್ತೆ. ನನಗೆ ಹೇಳೋದು ಸ್ವಲ್ಪ ದಾಸ್ತಾನಿಗೆ ಇಟ್ಟುಕೊಳ್ಳೋದಾದರೆ ಆ ವಿಷಯವಾಗಿ ಹೇಳ್ತಾ ಇರೋದು. ಆಗಾಗಾದರೆ ಹೇಗೆ ಬೇಕಿದ್ದು ಸ್ವಲ್ಪ ಮೆತ್ತಗಿದ್ರು ಚೆನ್ನಾಗಿರುತ್ತೆ. ತುಪ್ಪ ಎಲ್ಲ ಹಾಕಿ ತಿನ್ನುವಾಗ ಅದು ಹಲ್ವ ಥರ ಚೆನ್ನಾಗಿ ಬರುತ್ತೆ, ಅದು ತಿನ್ನಲಿಕ್ಕೆ ಸಹ ತುಂಬ ಟೇಸ್ಟ್ ಇರುತ್ತೆ. ಇನ್ನು ನಾನು ಸ್ವಲ್ಪ ಆಗಲಿ ಕಾಯಿಸಿ ಆದಮೇಲೆ ನಿಮಗೆ ಅದನ್ನು ಕೆಳಗಿರಿಸಲಿಕ್ಕೆ ಆಗುವ ತೋರಿಸ್ತೇನೆ, ಅದು ಹೇಗೆ ಬರುತ್ತೆ ನೋಡಿ, ತಳ ಬಿಟ್ಟು ಹೇಗೆ ಬರುವುದು ಅಂತ ನಿಮಗೆ ಗೊತ್ತಾಗಬೇಕಲ್ಲ, ಕಲರ್ ಹೇಗೆ ಬರುತ್ತೆ, ಆಗ ತಳ ಬಿಟ್ಟು ಹೇಗೆ ಬರುತ್ತೆ, ಎಷ್ಟು ಮುದ್ದೆಯಾಗಿರುತ್ತೆ ಅದರಲ್ಲಿ ನಿಮಗೆ ತೋರಿಸ್ತೇನೆ. ಸೈಡೆಲ್ಲ ಬಿಟ್ಟು ಒಳ್ಳೆ ಮುದ್ದೆಯಾಗಿ ಬನ್ನಿ ನೋಡಿ, ನೋಡಿ ಯಾವ ಥರ ಮುದ್ದೆಯಾಗಿದೆ ನೋಡಿ ಅದು. ನೋಡಿ ಸ್ವಲ್ಪವೂ ತಳ ಸೀದು ಹೋಗಿಲ್ಲ ನೋಡಿ, ತಳದಲ್ಲಿ ಸ್ವಲ್ಪವೂ ಸೀದು ಹೋಗಿ ಕಪ್ಪಗಾಗಿ ಹಿಡ್ಕೊಂಡೆಲ್ಲ ಇಲ್ಲ. ಈಗ ಇನ್ನು ಇದನ್ನು ಕೆಳಗಿರಿಸ್ತೇವೆ ನಾವು. ಕೆಳಗಿರಿಸಿ ಆಮೇಲೆ ತಳದ ಮೇಲೆ ನಿಮಗೆ ಗಾಜಿನ ಬಾಟ್ಲಿಯೋ ಆಮೇಲೆ ಯಾವ ಡಬ್ಬದಲ್ಲಿ ಪ್ಲಾಸ್ಟಿಕ್ ಡಬ್ಬ ಯಾವುದ್ರಲ್ಲಿ ನೀವು ಇಡ್ತೀರಿ ಅದರಲ್ಲಿ ಹಾಕಿ ಸಕ್ಕರೆ ಹಾಕಿ ಚೆನ್ನಾಗಿ ಇಟ್ಟುಕೊಳ್ಬೋದು ನೋಡಿ. ಫ್ರಿಜ್ ಒಳಗಡೆ ಬೇಕಾದ್ರೆ ಫ್ರಿಜ್ಜಿನೊಳಗಡೆ, ಹೊರಗೆ ಬೇಕಿದ್ದರೆ ಹೊರಗೆ ಇಟ್ಟುಕೊಳ್ಬೋದು. ವೀಕ್ಷಕರೇ, ನಿಮಗೆಲ್ಲ ನಾನು ಪುನಃ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. Dhanvi enjoy ಚಾನಲಿಗೆ ನೀವು ಯಾರಿದ್ದರೆ ಸಬ್ಸ್ಕ್ರೈಬ್ ಮಾಡಲಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಹಕಾರ ಎಂದೂ ಹೀಗೆ ಮುಂದುವರಿಯಲಿ ವೀಕ್ಷಕರೇ. ಉರುಳಿಯನ್ನು ಕೆಳಗಿರಿಸಿ ಅದನ್ನು ಅಲ್ಲಿಯೇ ತಣಿಲಿಕ್ಕೆ ಬಿಟ್ಟಿದ್ದೇವೆ. ಅದು ಚೆನ್ನಾಗಿ ತಣ್ಣಗಾಗಬೇಕು ನೋಡಿ. ತಣ್ಣಗಾದ ಮೇಲೆ ಅದನ್ನು ಈ ಥರ ಉಂಡೆಗಳಾಗಿ ಮಾಡಿ ಇಟ್ಟುಕೊಂಡಿದ್ದೇವೆ. ಯಾಕೆ ಅಂದರೆ ಈ ಉಂಡೆಗಳನ್ನು ಇನ್ನು ನಮಗೆ ಯಾವ ಡಬ್ಬ ಚೆನ್ನಾಗಿರುತ್ತೋ ಫ್ರಿಜ್ಜಲ್ಲಿ ಇಡಲಿಕ್ಕೆ ಅಂತಹ ಡಬ್ಬದಲ್ಲಿ ಹಾಕಿ ನಾವು ಫ್ರಿಜ್ಜಲ್ಲಿ ಇಟ್ಟು ಬಿಟ್ಟರೆ ಚೆನ್ನಾಗಿರುತ್ತೆ. ಬೇಕು ಇಟ್ಟುಕೊಳ್ಳೋದೊಂದೇ ಬಾಕಿ. ಆಮೇಲೆ ಯಾವಾಗ ಏನು ಬೇಕೋ ಅದನ್ನು ಮಾಡ್ಕೊಳ್ಬೋದು. ಕಡುಬು ಬೇಕಾದ್ರೆ ಕಡುಬು ಮಾಡ್ಕೊಳ್ಬೋದು, ಮುಳ್ಕ ಸುಟ್ಟ ಬೇಕಿದ್ರೆ ಸುಟ್ಟೋ ಮಾಡ್ಕೊಳ್ಬೋದು. ಆಮೇಲೆ ಇದರಲ್ಲಿ ದೋಸೆ ಬೇಕೇ ದೋಸೆ ಮಾಡ್ಬೋದು, ಹಲಸಿನ ಹಣ್ಣಿನ ದೋಸೆ, ಕಡುಬು, ಸುಟ್ಟವು, ಮುಳ್ಕ, ಪಾಯಸ, ಎಷ್ಟು ವೆರೈಟಿ ಏನು ಬೇಕಿದ್ರೂ ಆಮೇಲೆ ನಿಮಗೆ ಇದನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ನೋಡಿ. ವೀಕ್ಷಕರೇ, ನಿಮಗೆಲ್ಲರಿಗೂ ಪುನರಪಿ ಧನ್ಯವಾದಗಳು.